IPL ಕಪ್ ಗೆದ್ದ RCB ತಂಡಕ್ಕೆ ಸಿಕ್ಕಿದ ಹಣ ಎಷ್ಟು? ವಿರಾಟ್ ಕೊಹ್ಲಿಗೆ ಯಾವ ಅವಾರ್ಡ್ ಕೊಟ್ಟರು? ಎಷ್ಟು ಕೋಟಿ ಸಿಕ್ತು? ಇಲ್ಲಿದೆ ನೋಡಿ, ಯಾರಿಗೆ ಯಾವ ಯಾವ ಪ್ರಶಸ್ತಿ ಸಿಕ್ಕಿದ್ದು, ಎಷ್ಟು ಕೋಟಿ ಕೊಟ್ಟಿದ್ದು ಅಂತ. IPL 2025 winners ಯಾರು ಗೊತ್ತಾ? ನಮ್ಮ RCB ತಂಡ. ಈ ಸಲ ಕಪ್ ನಮ್ಮದು. ಸೀಸನ್ 18 RCB ತಂಡಕ್ಕೆ ಬರ್ದು ಕೊಟ್ಬಿಡಿ. ಸಖತ್ತಾಗಿತ್ತು ಗುರು ಮ್ಯಾಚು. ಯಾರಿಗೆ ಯಾವ ಅವಾರ್ಡ್ ಸಿಕ್ತು, ಅವಾರ್ಡ್ ಜೊತೆಗೆ ಕೋಟಿ ಕೋಟಿ ದುಡ್ಡು ಕೂಡ ಕೊಟ್ಟರು. ಸೀಸನಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟವ್ರಿಗೆಲ್ಲ ಕೂಡ ಲಕ್ಷ ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಇಲ್ಲಿದೆ ನೋಡಿ, IPL 2025 award and prize money. Emerging player of the season Sai Sudharsan ಅವರಿಗೆ 10 ಲಕ್ಷ. Super striker of the season Vaibhav Suryavanshi ಅವರಿಗೆ ಒಂದು car. My 11 fantasy king of the season Sai ಸುದರ್ಶನ್ಗೆ 10 lakh. ಅದಾದಮೇಲೆ ಮೋಸ್ಟ್ ಸಿಕ್ಸಸ್ ನಿಕೋಲಸ್ ಪುರನ್, 40 ಸಿಕ್ಸು, 10 ಲಕ್ಷ. ಮೋಸ್ಟ್ ಫೋರ್ ಸಾಯಿ ಸುದರ್ಶನ್ ಅವರಿಗೆ 10 ಲಕ್ಷ. Most dot ball of the season Mohammed ಸಿರಾಜ್ಗೆ ಸಿಕ್ಕಿದೆ. 151 ಡಾಟ್ ಬಾಲ್ನ ಹಾಕಿದ್ದಾರೆ. ಬೆಂಕಿ ಅಂತ ಹೇಳ್ಬೋದು. ಸಖತ್ತಾದಂಥ ಕೆಲಸವನ್ನು ಮಾಡಿದ್ದಾರೆ ಮೊಹಮ್ಮದ್ ಸಿರಾಜ್. ನೆಕ್ಸ್ಟ್ ಅವಾರ್ಡ್ ಕಡೆಗೆ ನೋಡೋದಾದರೆ, best catch of the season Kamindu Mendis, CSK ವಿರುದ್ಧ, ಅವರಿಗೆ 10 ಲಕ್ಷ. ಬೆಸ್ಟ್ ಗ್ರೌಂಡ್ ಡೆಲ್ಲಿಗೆ ಸಿಕ್ಕಿದೆ. ಫೇರ್ ಪ್ಲೇ ಅವಾರ್ಡ್ ಚೆನ್ನೈಗೆ ಸಿಕ್ಕಿದೆ. ಪರ್ಪಲ್ ಕ್ಯಾಪ್ ಪ್ರಸಿದ್ಧ ಕೃಷ್ಣ, 25 ವಿಕೆಟ್, ಅವರಿಗೆ 10 ಲಕ್ಷ ಸಿಕ್ತು. ನಮ್ಮ ಕನ್ನಡಿಗ ಖುಷಿ. ಆರೆಂಜ್ ಕ್ಯಾಪ್ ಸಾಯಿ ಸುದರ್ಶನ್, 759 ರನ್, ಅವರಿಗೆ 10 ಲಕ್ಷ. ಸೂರ್ಯಕುಮಾರ್ ಯಾದವ್, most valuable player of the season, 15 lakh. Punjab king ತಂಡ ರನ್ನರ್ ಅಪ್ ಆಗಿದೆ, 12.5 ಕೋಟಿ ಸಿಕ್ಕಿದೆ. RCB ತಂಡ ವಿನ್ನರ್ಸು. ವಿನ್ನರ್ಸ್ಗೆ ಸಿಕ್ಕಿದೆ 20 ಕೋಟಿ ರೂಪಾಯಿ ಗುರು. ಬೆಂಕಿ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿಗೆ ಯಾವುದೇ ದುಡ್ಡು ಸಿಕ್ಕಿಲ್ಲ, ಅದೇ ಅಭಿಮಾನಿಗಳ ಪ್ರೀತಿ ಸಿಕ್ಕಿದೆ. ಎಮೋಷನ್ಸ್ನ ನಾವು ಕೊಟ್ಟಿದ್ದೀವಿ ಗುರು. IPL 2025 ಇಲ್ಲಿಗೆ ಮುಕ್ತಾಯ. ಇದು award and prize money list. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಇವಾಗಲೇ ಫಾಲೋ ಮಾಡಿ.